ಆರಗ ಜ್ಞಾನೇಂದ್ರ ಅವ್ರದ್ದು ಮಿಸ್ ಆಗಿತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದ 69,800 ಅಂಗನವಾಡಿಗಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಆ ಮಕ್ಕಳಿಗೆ ಮತ್ತು ಆ ಏರಿಯಾದಲ್ಲಿರುವಂಥ ಬಾಣಂತಿಯರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಕೊಡುವಂಥ ಒಂದು ದೊಡ್ಡ ಯೋಜನೆ, ಕೇಂದ್ರ ಪುರಸ್ಕೃತವಾದಂಥ ಯೋಜನೆ.
ಅದೇ
ಸುಮಾರು 600 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ವ್ಯವಹಾರ ಇದು. ಇದು ಇತ್ತೀಚೆಗೆ ಬಹಳ ಯಾವುದು ಪಾರದರ್ಶಕವಾಗಿಲ್ಲ.
ಯಾರು ಉತ್ತರ ಕೊಡ್ತಾರೆ?
ಕೋರ್ಟ್ ಆರ್ಡರ್ಗಳು ಇದ್ದರೂ ಕೂಡ ಅದರ ಉಲ್ಲಂಘನೆ ಮಾಡಿ ಬೇರೆ ಬೇರೆ ಆದೇಶಗಳನ್ನು ಕಳಿಸಿ ನಿರ್ದಿಷ್ಟವಾದಂಥ ಒಬ್ಬನೇ ವ್ಯಕ್ತಿಯಿಂದ ಇದನ್ನು ಪರ್ಚೇಸ್ ಮಾಡಬೇಕು ಈ ದವಸಗಳನ್ನು ಅಂತೇಳಿ ಹೇಳಿ ಇಲ್ಲಿಂದ ಆದೇಶ ಕಳಿಸ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರೇ, ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಶಾಸಕರಿಗೆ ಗೊತ್ತಿದೆ, ಇದರ ಹಿಂದಕ್ಕೆ ದೊಡ್ಡ ಹಗರಣ ಇದೆ, ಇದರ ಹಿಂದಕ್ಕೆ ದೊಡ್ಡ ಜಾಲ ಇದೆ. ಕ್ರಿಸ್ಟಿಫೈಡ್ ಗ್ರಾಮ್ ಅನ್ನುವಂಥ ಸಂಸ್ಥೆ 2009ರಿಂದ 12ರವರೆಗೂ ನಮ್ಮ ರಾಜ್ಯದಲ್ಲಿ ಇದನ್ನು ಸಪ್ಲೈ ಮಾಡ್ತಾ ಇತ್ತು. ಆಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದು ಕಳಪೆ ಗುಣಮಟ್ಟದ್ದು ಆಗ್ತಾ ಇದೆ ಅಂತೇಳಿ ಹೇಳಿ ಅದನ್ನು ಬ್ಲಾಕ್ ಲಿಸ್ಟಿಗೆ ಸೇರಿಸಲಾಯಿತು. ಈಗ ಕೇವಲ ಇಡೀ ರಾಜ್ಯದಲ್ಲಿ 3 ಅಂಗನವಾಡಿಗಳನ್ನ ಇವರು ಸ್ಥಾಪನೆ ಮಾಡ್ಕೊಂಡು ಅದರಿಂದ ಅದು ತಾಂತ್ರಿಕ ಸಲಹೆಯನ್ನು ಕೊಡಲಿಕ್ಕೆ ಮಾತ್ರ ಬದ್ಧತೆ ಇದೆ. ಆದರೆ ಅವು 3ರಿಂದ ಇಡೀ ರಾಜ್ಯಕ್ಕೆ ಸರಬರಾಜು ಮಾಡಬೇಕು ಆಹಾರ ಪದಾರ್ಥಗಳನ್ನ ಅಂತೇಳಿ ಹೇಳಿ ಮಾಡಿದ್ದಾರೆ. ಈಗ ರಾಜ್ಯದ 137 ಕಡೆ MSPCಗಳು ಇದ್ದಾವೆ. ಸುಮಾರು 20ರಿಂದ 32 ಮಹಿಳೆಯರು ಸಂಘಟಿತರಾಗಿ ಇದನ್ನು ಸ್ವಚ್ಛ ಮಾಡಿ ಆಹಾರ ಪದಾರ್ಥಗಳನ್ನು ತಯಾರು ಮಾಡಿ ಸಪ್ಲೈ ಮಾಡ್ತಾ ಇದ್ದಾರೆ. ಅವರ ಕೈಯಿಂದ ಇದನ್ನೆಲ್ಲ ತಪ್ಪಿಸಿ ಕೇಂದ್ರೀಕರಣ ಮಾಡಿ ಇದರಲ್ಲಿ ಹಣ ಹೊಡೆಯುವಂಥ ಒಂದು ದೊಡ್ಡ ಜಾಲ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಬಹುಶಃ ಎನ್ಕ್ವೈರಿ ಮಾಡಿದ್ರೆ ಬಹಳಷ್ಟು ಜನರ ಹಗರಣ ಹೊರಗೆ ಬರ್ತದೆ. ನಾನು ಹೇಳೋದು ಮಾನ್ಯ ಅಧ್ಯಕ್ಷರೇ, ನನಗೆ ಇಲ್ಲಿ ಮಂತ್ರಿಗಳು ಕೊಟ್ಟಿದ್ದಾರೆ ಉತ್ತರವನ್ನು, ಸಮರ್ಪಕವಾಗಿಲ್ಲ. ಯಾವ ಈ 3 ಸಂಸ್ಥೆಗಳು ತಾಂತ್ರಿಕ ಸಲಹೆಯನ್ನು ಕೊಡಬೇಕು ಅಂತ ಇದೆಯೋ ಆ 3 ಸಂಸ್ಥೆಗಳಿಂದ ಈ ಆಹಾರ ಪದಾರ್ಥಗಳನ್ನು 600 ಕೋಟಿ ರೂಪಾಯಿದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಆರ್ಡರ್ ಹಾಕ್ತಾರೆ. ಆದ್ರಿಂದ ನನ್ನ ವಿನಂತಿ ಇಷ್ಟೇನೆ ಸರ್ಕಾರದ ಹತ್ರ, ಯಾರೋ ಬಡಪಾಯಿ ಮಕ್ಕಳಿಗೆ ಕೊಡುವಂಥ ಆಹಾರ ಪದಾರ್ಥ, ಆ ಹೆಣ್ಣು ಮಕ್ಕಳಿಗೆ ಕೊಡುವಂಥ ಆಹಾರ ಪದಾರ್ಥಗಳನ್ನು ಕಸಿಯುವಂಥ ಕೆಲಸ ಇದನ್ನ ದಯವಿಟ್ಟು ಮಾಡಬೇಡಿ. ಸರಿಯಾದ ರೀತಿ ಎನ್ಕ್ವೈರಿ ಮಾಡಬೇಕು. ಮತ್ತು ಆ 137 MSPCಗಳು ಇದು ಮಹಿಳಾ ಸಂಘಗಳು ಯಾವ್ದಿದ್ದಾವೆ, ಈಗಾಗಲೇ ಹತ್ತಾರು ಕೋಟಿ ರೂಪಾಯಿಗಳನ್ನು ವ್ಯಯಿಸಿ ಅಲ್ಲಿ ಮಿಷನರಿಗಳನ್ನು ಹಾಕಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ಇಲ್ಲಿ ಯಾರ್ಯಾರೋ ಕೈ ಆಡಿಸ್ತಾ ಇದ್ದಾರೆ.
ತುಂಬಾ ನೋವಾಗುತ್ತೆ ಅಧ್ಯಕ್ಷರೇ, ಇದನ್ನ ಹೇಳಲಿಕ್ಕೆ ಹೋದ್ರೆ ಬಹಳ ದೊಡ್ಡ ಹಗರಣ ಇದ್ರ ಹಿಂದಕ್ಕಿದೆ. ಮತ್ತೆ ಯಾವ ಮೂರು ಸಂಸ್ಥೆಗಳು ಈಗಾಗಲೇ ಹೇಳಿದ್ದಾರೆ, ಹರಿಹರೇಶ್ವರ ಮಹಿಳಾ ಸ್ವಉದ್ಯೋಗ ಸಂಘ, ರೇಣುಕಾದೇವಿ ಪ್ರಗತಿಪರ ಮಹಿಳಾ ಸಂಘ, ಸಂಜೀವಿನಿ ಮಹಿಳಾ ಸಂಘ, ಈ ಮೂರು ಸಂಘಗಳಿಗೆ ಲೆಕ್ಕಿಲ್ಲ, ಪತ್ರಿಲ್ಲ, ಇವರಿಗೇನು ಶಕ್ತಿನೇ ಇಲ್ಲ ಮೂರು ಸಂಘಗಳಲ್ಲಿ. ಇವರು ಯಾವ ಇದನ್ನು ಮಾಡ್ತಾ ಇಲ್ಲ, ಪಾರದರ್ಶಕವಾಗಿ ಪರ್ಚೇಸ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ಆದ್ರಿಂದ ಈ 137 ಸಂಘಗಳಿಗೆ ಕೊಡಬೇಕು, ಅವರು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ಲಿಕ್ಕೆ ಕೊಡಬೇಕು. ಸಹಕಾರ ಸಂಘಗಳ ಮೂಲಕ ಅದನ್ನ ಪರ್ಚೇಸ್ ಮಾಡಿ, ಅವರು ದವಸಗಳನ್ನು ಪರ್ಚೇಸ್ ಮಾಡಿ ಆಹಾರ ಪದಾರ್ಥಗಳನ್ನ ತಯಾರು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಇದ್ರ ಹಿಂದಕ್ಕೆ ಯಾರು ಕೂಡ ಇರಬಾರ್ದು. ಆ ಮಕ್ಕಳಿಗೆ ಕೊಡುವಂಥ, ಬಡವರ ಮಕ್ಕಳಿಗೆ ಕೊಡುವಂಥ, ಬಡವರು ದಲಿತ ಹೆಣ್ಮಕ್ಳಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಬಾಣಂತಿಯರಿಗೆ ಕೊಡುವಂಥ ಆಹಾರ ಪದಾರ್ಥಗಳ ಬಗ್ಗೆ ಒಂದು ಸರಿಯಾದಂಥ ವ್ಯವಹಾರ ಇದರಲ್ಲಿ ನಡೆಸಬೇಕು ಅಂತ ಹೇಳಿ ನಾನು ಮಾನ್ಯ ಸಚಿವರ ಗಮನವನ್ನು ಸೆಳೀತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಉತ್ತರದಲ್ಲಿ ಮಾನ್ಯ ಜ್ಞಾನೇಂದ್ರ ಅವರಿಗೆ ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ, ಪ್ರಸ್ತುತ ಕಾರ್ಯನಿರತವಾದ 136 ಮಹಿಳಾ ಪೂರಕ ಪೌಷ್ಟಿಕ ಆಹಾರ ಉತ್ಪಾದನಾ ಮತ್ತು ತರಬೇತಿ ಕೇಂದ್ರಗಳ ಕಚ್ಚಾ ಆಹಾರ ಪದಾರ್ಥಗಳನ್ನು ಶುಚಿಗೊಳಿಸಿ, ಸಂಸ್ಕರಿಸಿ, ಪ್ಯಾಕ್ ಮಾಡಿ ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡುತ್ತಿವೆ. ಹಾಗಾಗಿ ರಾಜ್ಯದ ಅಂಗನವಾಡಿಗಳಿಗೆ ಆಹಾರ ಸರಬರಾಜು ಗುತ್ತಿಗೆಯನ್ನು ಯಾವುದೇ ಇತರೆ ಸಂಘ ಸಂಸ್ಥೆಗಳಿಗೆ ನೀಡಿರುವುದಿಲ್ಲ. ಮುಂದುವರೆದು MSPTC ಘಟಕಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಉದ್ಯೋಗಿಗಳ ಅಸ್ತಿತ್ವಕ್ಕೆ ಮತ್ತು ಕಾರ್ಯಚಟುವಟಿಕೆಗಳಿಗೆ ಯಾವುದೇ ತೊಂದರೆ ಇರುವುದಿಲ್ಲ ಹಾಗೂ ಸದರಿ MSPTCಗಳನ್ನು ಮಹಿಳಾ ಸ್ವಸಹಾಯ ಗುಂಪುಗಳೇ ಮುನ್ನಡೆಸುತ್ತಿವೆ. ಅದರಿಂದ ಇದರಲ್ಲಿ ನೀವು ಹೇಳ್ತಾ ಇರುವಂಥದ್ದು ನಿಮ್ಮ ಏನೇನೋ ಬೇರೆ ಬೇರೆ ನಿಮ್ಮಲ್ಲಿ ಅನುಮಾನಗಳಿರ್ಬೋದು. ಯಾವ ಕ್ರಿಸ್ಟಿನೂ ಇಲ್ಲ, ಯಾರೂ ಇಲ್ಲ. ಅದರಿಂದ ಅವರೇ ನಡೆಸ್ತಾ ಇದ್ದಾರೆ, ಸ್ವಸಹಾಯ ಗುಂಪುಗಳೇ ನಡೆಸ್ತಾ ಇದ್ದಾರೆ, ಅವರೇ ಮುನ್ನಡೆಸ್ತಾರೆ ಅಂತ ನಾವಿಲ್ಲಿ ಉತ್ತರದಲ್ಲಿ ಹೇಳಿದ್ದೇವೆ.
ಸರ್, ಈಗ ತಾವು ಸ್ಪಷ್ಟವಾಗಿ ಅವರೇ ಮುನ್ನಡೆಸಬೇಕು. 137 ಸಂಘಗಳಿಗೆ ಆ ಧಾನ್ಯಗಳನ್ನು ಖರೀದಿ ಮಾಡಿ ಆಹಾರ ತಯಾರು ಮಾಡಿ ಕೊಡಬೇಕು ಅಂತೇಳಿ ತಾವು ಸ್ಪಷ್ಟಪಡಿಸೋದಾದ್ರೆ ನಂದೇನು ತೊಂದರೆ ಇಲ್ಲ, ಇದರಲ್ಲಿಲ್ಲ. ನೀವು ಹೀಗೆ ಹೇಳ್ತೀರಿ, ನಿಮ್ಮ ಮಂತ್ರಿಗಳ ಕಚೇರಿಯಿಂದ ಒಬ್ಬ ಅಧಿಕಾರಿ ಫೋನ್ ಮಾಡಿ ಎಲ್ಲ ಜಿಲ್ಲಾ
ಮಾನ್ಯ ಸಭಾಧ್ಯಕ್ಷರೇ, ಈಗ ಯಾರ್ಯಾರು ಹೊರಗಡೆ ಏನೇನು ಮಾತಾಡೋದು ನನಗೆ ಗೊತ್ತಿಲ್ಲ. ಇಲ್ಲಿ ಉತ್ತರದಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ.
ಅಲ್ಲಲ್ಲ, ಒಂದು ನಿಮಿಷ, ನಾನು
ಆ ಉತ್ತರ ಈಗ ಸರ್ಕಾರ ಅಧಿಕೃತ ಉತ್ತರ ಇದು ಸದನದಲ್ಲಿ ಕೊಟ್ಟಿದ್ದೇವೆ, ನಿಮ್ಮ ಹತ್ರ ಇದೆ ಈಗ.
ಕ್ಲಾರಿಫೈ ಮಾಡ್ತೀನಿ. ಇದನ್ನ ಇದು ಇಷ್ಟು ಹೇಳಿದ್ರ ಮೇಲೂ ನಿಮ್ಗೆ
ಸೊ ಅದರಿಂದ ನೀವು ಯಾರೋ ಏನೋ ಹೇಳಿದ್ರು, ಯಾರೋ ಅಧಿಕಾರಿ ಹೇಳಿದ್ರು, ಅದೆಲ್ಲ ಇಲ್ಲಿ
ದಿನೇಶ್ ಅವರೇ,
ಇಂಥವ್ರ ಹತ್ರನೇ ಪರ್ಚೇಸ್ ಮಾಡು ಅಂತ ಹೇಳ್ತಾ ಇದ್ದಾರೆ.
ಮಾತಾಡೋದು ಬೇಡ.
ಒಳ ಒಪ್ಪಂದಗಳಿದ್ದಾವೆ ಇದರಲ್ಲಿ.
ಇಲ್ಲ, ಈಗ ಹೂವಾಪೋಗಳಿಗೆ ಅಥವಾ ಯಾವುದೋ ಒಂದು ಗಾಳಿ ಸುದ್ದಿಗಳಿಗೆ ನಾವು ಇಲ್ಲಿ ಚರ್ಚೆ ಮಾಡೋದು ಬೇಡ. ಸ್ಪಷ್ಟವಾಗಿ ಇಲ್ಲಿ ನಾವು ಉತ್ತರ ಕೊಟ್ಟಿದ್ದೇವೆ. ಅವರೇ ಮುನ್ನಡೆಸ್ತಾರೆ, ಸ್ವಸಹಾಯ ಗುಂಪುಗಳೇ ಇರ್ತಾರೆ, MSPT ಏನು MSPTC ಅವರೇ ಇರ್ತಾರೆ ಅಂತ ಹೇಳಿ ನಾವು ಇಲ್ಲಿ ಹೇಳಿದ್ದೇವೆ.
ಹೌದು, ಅಲ್ಲ ದಿನೇಶ್ ಅವ್ರು, ನಮಗ್ ಬೇಕಾಗಿರೋದು ಈ ಮೂರು ಸಂಸ್ಥೆಗಳಿದೆಯಲ್ಲ, ಅಲ್ಲಿ ಕೊಟ್ಟರೆ ವ್ಯವಹಾರ ಆಗ್ತದೆ ಅಂತ ಹೇಳ್ತಾ ಇರೋದು. ಯಾರು ನಮ್ಮ
ಅಲ್ಲ, ಅವರಿಂದನೇ ಅವ್ಯವಹಾರ ಆಗ್ತಾ ಇರೋದು.
ಪ್ರಾಬ್ಲಮ್ ಆಗ್ತಾ ಇರೋದು. ಈಗ ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ. ಈಗ ಜ್ಞಾನೇಂದ್ರ ಸುಮ್ಮನೆ ಹಂಗೇನು ಪ್ರಸ್ತಾವ ಮಾಡಿಲ್ಲ, ಪತ್ರಿಕೆಗಳಲ್ಲಿ ಬಂದ್ಬಿಟ್ಟಿದೆ.
ಸರ್, ನಮ್ಮ ತಾಲೂಕಿನಲ್ಲಿ ಪದಾರ್ಥ ಸರಬರಾಜು ಆಗ್ತಾ ಇದೆ.
ಪತ್ರಿಕೆಗೆ ಬಂದಿದೆ ಅಂತ ಹೇಳಿದ್ರೆ ಮೆಸೇಜು ಎಲ್ಲರಿಗೂ ಪಾಸ್ ಆಗುತ್ತಲ್ಲ ಜನಕ್ಕೆ. ಅದರಿಂದ ಕನ್ಫ್ಯೂಷನ್ ಆಗೋದು ಬೇಡ. ಅದನ್ನ ನೀವು ಸ್ಪಷ್ಟ ಮಾಡಿದ್ದೀರಾ, ಇನ್ನೊಂದ್ಸರಿ ಅದನ್ನ ಸ್ಪಷ್ಟ ಮಾಡಿಬಿಟ್ರೆ
ಅದೇ ಈಗ
ಈಗ ನಾನು ಕೇಳೋದು ಇಷ್ಟೇ ಸರ್, ಈ ಮೂರು ಸಂಘಗಳಿಂದ ನೀವು ಆಹಾರ ಧಾನ್ಯ ಕೊಡಿ, ಸರಬರಾಜು ಮಾಡಿ ಅಂತ ಹೇಳೋದಿಲ್ಲ.
ನಾವು
ಇವರು ತಾಂತ್ರಿಕ ಸಲಹೆ ಮಾತ್ರ ಕೊಡೋರು. ಈ 137 ಸಂಘಗಳು ಆಹಾರ ಧಾನ್ಯವನ್ನು ಖರೀದಿ ಮಾಡಿ ಪ್ರೋಸೆಸ್ ಮಾಡಿ ಹಂಚುವಂಥದ್ದು ಈ 137 ಆದರೆ ಸರಿ ಆಗುತ್ತೆ ತಾವು ಹೇಳಿರ್ತಕ್ಕಂಥದ್ದು. ಆದರೆ ಈ ಮೂರು ಸಂಘಗಳನ್ನ ಯಾವ್ದನ್ನ ರಚನೆ ಮಾಡಿಸ್ಕೊಂಡು, ಯಾವುದು ಹರಿಹರೇಶ್ವರ ಮಹಿಳಾ ಉದ್ಯೋಗ, ಇದ್ರ ಹಿಂದಕ್ಕೆ ಬೇರೆಯವರು ಇದ್ದಾರೆ, ಇವರು ಏನು ಅಲ್ಲ ಪಾಪ, ಇದು ಹೆಸರು ಬೋರ್ಡ್ ಅಷ್ಟೇ.
ಈಗ ಇದಕ್ಕಿಂತ ಸ್ಪಷ್ಟವಾದಂಥ ಉತ್ತರ ನಾವು ಕೊಡೋದಕ್ಕೆ ಸಾಧ್ಯ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಪೂರ್ತಿ ಇದು ಈ ಸರ್ಕಾರ ಬಂದ್ರೆ
ಅಲ್ಲ, ನನಗೆ ಸ್ಪಷ್ಟಪಡಿಸಿದ್ರೆ ಸಹಜ ಸರ್.
ಇನ್ನೇನು ಸ್ಪಷ್ಟಪಡಿಸ್ಬೇಕು?
ಎಲ್ಲರೂ ಕೂಡಿ
ಈ ಮೂರು ಸಂಘಗಳು ಅವರಿಂದನೇ ಕೊಂಡ್ಕೊಳ್ಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಸರಬರಾಜು ಮಾಡೋನು ಒಬ್ಬನೇ ವ್ಯಕ್ತಿ, ಕ್ರಿಸ್ಟಿಫೈಡ್ ಇದಾನಲ್ಲ ಇವನೇ.
ಈಗ ಈ ಮೂರು ಸಂಘಗಳು ಏನು ಸರಬರಾಜು ಮಾಡ್ತಾ ಇಲ್ಲ, ಆಯ್ತಾ?
ಅಧ್ಯಕ್ಷರೇ, ಯಾವ ಸರ್ಕಾರ ಬಂದರೂ ಕೃಷ್ಟಿ ಪಾಡಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಗೌಡ್ರೆ, ಗೌಡ್ರೆ,
ಕ್ರಿಸ್ಟಿ ಫ್ರೈಡ್ ಗ್ರಾಮು
ಎಲ್ಲ ಇದು 7-8 ವರ್ಷದ ಹಗರಣ,
ಗೌಡ್ರೆ, ಗೌಡ್ರೆ, ಒಂದ್ ನಿಮಿಷ.
ಯಾರು? Christy fried gram,
ಎಲ್ಲಾರು ಹೊಡೆದವ್ರೆ ಅದಾರ, ಯಾರೇನು ಸಾಚ ಇಲ್ಲ. ಸುಮ್ಮನೆ ನೀವು
ಗೌಡ್ರೆ,
Christy fried gram, Christy fried
ಬರೋಣ ಇವ್ರು ಕೇಳೋದು, ನೀವು ಬರೋಣ ನೀವು ಕೇಳೋದು, ಅವನಿಗೇನೂ
ಗೌಡ್ರೆ,
ಗ್ರಾಮ್ಗೂ ನಮಗೂ ಏನು ಸಂಬಂಧ ಇಲ್ಲ.
ಮಾಡೋದಾಗೋದಿಲ್ಲ. ಯಾರು ಮುಖ್ಯಮಂತ್ರಿ ಆದ್ರೂ ಅವನದೇ ನಡೀದು.
ಗೌಡ್ರೆ, ಒಂದ್ ನಿಮಿಷ.
ನೀವು ಯಾವುದೋ ಒಂದು ಕಪೋಕಲ್ಪಿತ ವಿಚಾರಗಳಿಗೆ ತಾವು ಮಾತಾಡಿದ್ರೆ ನಾವೇನು ಹೇಳೋದು?
ದಿನೇಶ್, ದಿನೇಶ್,
ಹಿಂದಿನ
ಇಲ್ಲ ಇಲ್ಲ ಇಲ್ಲ.
ಈಗ ನಿಮ್ ಸರ್ಕಾರದ ಏನಿದೆ ಅದನ್ನ ಬೇಕಾದ್ರೆ ಹೇಳಿ ಅಷ್ಟೇ.
ಇಲ್ಲ, ಹಿಂದಿನ ಸಲ ಇದನ್ನೇ ನಾನು ಬೆಳಗಾವಿ ಅಧಿವೇಶನದಲ್ಲಿ ಕೇಳಿದ್ದೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಅದನ್ನ ಹೆಂಗೆ ಮುಚ್ಚಬೇಕು, ಮುಚ್ಚಿದ್ರು. ಅದು ದೊಡ್ಡ ಹಗರಣ ಇದೆ, ಏನು ನೀವು ಮಾಡೋದಾಗೋದಿಲ್ಲ. ವ್ಯವಸ್ಥಿತವಾಗಿ ಅವ್ನು ಲೂಟಿ ಮಾಡ್ತಾನೆ, ಯಾರಿಗೆ ಕೊಡೋದು ಕೊಡ್ತಾನೆ, ಯಾರು ಮಂತ್ರಿ ಆದರೂ ಏನಾಗೋದು.
ಸರ್, ನಾನು ಹೇಳೋದು ಯಾರಿಗೆ ಸರ್ ನಾವು ಕೊಡ್ತಾ ಇದೀವಿ? ಆ ಸಣ್ಣ ಮಕ್ಕಳಿಗೆ ಕೊಡೋ ಆಹಾರ, ಆ ಗರ್ಭಿಣಿ ಮಹಿಳೆಯರಿಗೆ, ಬಾಣಂತಿಯರಿಗೆ ಕೊಡೋ ಆಹಾರ, ಇದನ್ನು ಕಿತ್ಕೊಂಡು ತಿನ್ನುವಂಥ ಕೆಲಸನ ಯಾವನ್ ಮಾಡ್ತಾ ಇದ್ದಾನೆ ಅವನು ಹಾಳಾಗಿ ಹೋಗ್ಬೇಕಷ್ಟೇ.
ಅವಾಗ.
ಅದಕ್ಕೆ ಸರ್ಕಾರ ಅವಕಾಶ ಕೊಡಬಾರ್ದು, ಸರ್ಕಾರ ಅವಕಾಶ ಕೊಡಬಾರ್ದು. ನಿರ್ದಿಷ್ಟವಾಗಿ ಇದ್ರದ್ದು ಸರಿಯಾದ ರೀತಿಯಿಂದ ಪಾರದರ್ಶಕವಾಗಿ ನಡಿಬೇಕು. ನನ್ನ ರಿಕ್ವೆಸ್ಟ್ ಇಷ್ಟೇ. 600 ಕೋಟಿ ರೂಪಾಯಿಗಳದ್ದು ವ್ಯಯ ಮಾಡ್ತಾ ಇದೀವಿ ಇವತ್ತು
ನಮ್ಮ ಸರ್ಕಾರ ಏನು ಹೊಸದಾಗಿ ಏನು ಆರ್ಡರ್ ಮಾಡಿಲ್ಲ. ನೀವೇನ್ ಮಾಡಿದ್ದೀರಿ ಅದನ್ನ ಮುಂದುವರಿಸ್ತಾ ಇದ್ದಾರೆ ಅಷ್ಟೇ.
ಸರ್.
ಏನು, ರೈಟ್?
ಕರೆಕ್ಟ್ ಸರ್.
ಯಾವುದೇ
ಈಗ ಸರ್, ಈಗ ಒಂದು ನಿಮಿಷ ಕ್ಲಾರಿಫೈ ಮಾಡ್ತೀನಿ. ಈ ಮೂರು ಸಂಸ್ಥೆಗಳು ಅವ್ರು ಯಾವ ಸಾಮಗ್ರಿಗಳು ಯಾವುದು ಸರಬರಾಜು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ, ಆಯ್ತಾ? ಅಷ್ಟಕ್ಕೆ ನಿಮಗೆ ಇದಕ್ಕೆ ನೀವು ನಿಮಗೆ ಈ ಒಂದು ಉತ್ತರ ನಿಮಗೆ ತೃಪ್ತಿ ತಂದ್ರೆ, ಸಮಾಧಾನ ತಂದ್ರೆ ಇಲ್ಲಿಗೆ ಇದನ್ನ ಮುಕ್ತಾಯ ಮಾಡೋಣ. ಓಕೆ.